Hi, welcome to live. ಎಲ್ರದ್ದು ಊಟ ಆಗಿದ್ರೆ ಬಂದು ಲೈವಿಗೆ ಜಾಯ್ನ್ ಆಗಿ ಮಾತಾಡಿ. ಆರವಾ? ಹಾಯ್ ಸಿಸ್, welcome ಲೈವಿಗೆ. Thank you. Hi hi, ಹೇಗಿದ್ದೀರಾ? ಊಟ ಆಯಿತಾ? Hi, like done, thank you. Raju Davanagere ಗುಂಡ ಅವರೇ, welcome ಲೈವಿಗೆ. Hi Anand brother, welcome. Raju sir hi, ಊಟ ಆಯಿತಾ ನಿಮ್ಮದು? ಊಟ ಆಯಿತು ರಾಜು ಸರ್, ನಿಮ್ಮದು ಊಟ ಆಯಿತಾ? ಹಾಯ್ ಆಲ್ ಅಂತಿದ್ದಾರೆ ಆನಂದ್ ಬ್ರದರ್. ಪ್ಲೀಸ್ ಎಲ್ಲ ಲೈಕ್ ಮಾಡಿ, ಹಾಗೆ ಒಂದು ಲೈಕ್ ಕೊಡಿಪ್ಪ. Thank you, thank you so much. Okay, support ಅಂತಿದ್ದಾರೆ. Thank you, thank you. Hi Netra, hi Hema, hi hi, thank you like ಮಾಡ್ತಿರೋದಕ್ಕೆ. Thank you so much. Support support ಅಂತಿದ್ದಾರೆ Anand brother. Hi Anand brother, video ನೋಡೋಕ್ಕಾಗಿಲ್ಲ, ಖಂಡಿತ ವಿಡಿಯೋ ನೋಡ್ತೀನಿ. ಸ್ವಲ್ಪ ಇರಲಿಲ್ಲ, ಊರಿಗೆ ಹೋಗಿದ್ದೆ, ಹಾಗಾಗಿ ನಾಳೆಯಿಂದ ವಿಡಿಯೋ ನೋಡ್ತೀನಿ. ಹಾಯ್ ಹಾಯ್ ರಾಜು ಬ್ರದರ್, ಹೇಗಿದ್ದೀರಾ? ಊಟ ಆಯಿತಾ? ಹಾಂ, ಊಟ ಆಯಿತು ನೇತ್ರ, ಊಟ ಆಯಿತು. ಹೇಗಿದ್ದೀರಾ Raju brother? Thank you so much ಲೈವಿಗೆ join ಆಗಿದ್ದಕ್ಕೆ. Navana sister hi, like done, thank you Navana sis, thank you. ಊಟ ಆಯಿತಾ ನಮನ ಸಿಸ್? ಹಾಯ್ ಮುರಳಿ ಅವರೇ, ಹೇಗಿದ್ದೀರಾ? <laughs> ಹಾಯ್ ಮಾ, ಹಾಯ್ ಹಾಯ್ ಹಾಯ್, ಹೇಗಿದ್ದೀರಾ? ಎಲ್ಲರೂ ಮಿಸ್ ಮಾಡ್ಕೊತಾ ಇದ್ದೆ. Thank you, like done, like ಮಾಡಿದ್ದಕ್ಕೆ thank you. Hemamma <laughs> thank you, thank you so much. ಎಲ್ಲರೂ ಮಿಸ್ ಮಾಡ್ಕೊಂಡಿದ್ದೆ. ನಾನು ಸೂಪರ್, ನೀವು ಮಾ? ನಾನು ನೋಡಿ ಹಿಂಗಿದ್ದೀನಿ, ನಾನು ಹಿಂಗಿದ್ದೀನಿ. ಶಾರ್ಟ್ಸ್ ಸ್ವಲ್ಪ ಜಾಸ್ತಿ ಹಾಕಿ, ಇನ್ಮೇಲೆ ಚೆನ್ನಾಗಿ ರನ್ನಿಂಗ್ ಆಗುತ್ತೆ. ಹಾಂ, ಶಾರ್ಟ್ಸಾ? ಹಾಂ ಆನಂದ್ ಬ್ರದರ್, ಹಾಕಬೇಕು. ಸ್ವಲ್ಪ ಮೊಬೈಲ್ ಮುಟ್ಟಿದರೆ ಹಸ್ಬೆಂಡ್ ಬೈತಾರೆ, ಹೆಡೇಕ್ ಶುರು ಆಗ್ತಿದೆ ಅದಕ್ಕೆ. ಎಲ್ಲಿ ತನಕ ಬಂತು ಡಾಲರ್ ಸಿಸ್ಟರ್? ಡಾಲರ್ ಆಯಿತು, ಒನ್ ಪೇಮೆಂಟ್ ತೊಗೊಂಡಿದ್ದೀನಿ. ನೆಕ್ಸ್ಟು ಸೆಕೆಂಡ್ ಪೇಮೆಂಟ್ ತೊಗೋಬೇಕು. ಎಲ್ಲರೂ ವಿಡಿಯೋ ನೋಡಿದರೆ ಸೆಕೆಂಡ್ ಪೇಮೆಂಟ್ ತೊಗೋಬೋದಪ್ಪ. ವಿಡಿಯೋ ನೋಡಲ್ಲ, ಏನಿಲ್ಲ, ಎಲ್ಲಿಗೆ ಬಂತು ಎಲ್ಲಿಗೆ ಬಂತು ಅಂದರೆ ಅಲ್ಲೇ ಇರುತ್ತೆ, ಅಲ್ಲೇ ಇರುತ್ತೆ. ತುಂಬ ತಿಂಗಳಾಯಿತು. ಇಲ್ಲ, ಲಾಸ್ಟ್ ವೀಕ್ ಮಾಡಿದ್ದೆ ನಾನು. ಮುರಳೀಧರ್ ಅವರೇ, ಲಾಸ್ಟ್ ವೀಕ್ ಮಾಡಿದ್ದೆ.
ಲೈವು. ಲಾಸ್ಟ್ ವೀಕ್ ಮಾಡಿದ್ದೆ, ಮನಿ ಬರ್ತಡೇಗೆ ಮಾಡಿದ್ದೆ, ನನ್ನ ಮಗನ ಬರ್ತಡೇಗೆ. ಕಂಗ್ರ್ಯಾಚುಲೇಷನ್ ಮಾ, 10K ಆಗಿದ್ದಕ್ಕೆ. Thank you, thank you so much. Hi ma'am, hi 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 Nikhita, welcome welcome ಲೈವಿಗೆ. Abhi hi ಮಾ, ಹಾಯ್ ಅಭಿ ಅವರೇ, welcome ಲೈವಿಗೆ. Thank you, thank you so much, thank you. ಹೇಗಿದ್ದೀರಾ ಎಲ್ರೂ? ಹಾಯ್. ಕಂಗ್ರ್ಯಾಚುಲೇಷನ್ ಮಾ, ಫಸ್ಟ್ ಪೇಮೆಂಟ್ ಬಂದಿದ್ದಕ್ಕೆ. Thank you, thank you so much Muralidhar ಅವರೇ, thank you, thank you. Abhi ಅವರೇ ಊಟ ಆಯಿತಾ? ನಮನ ಸಿಸ್ ಊಟ ಆಯಿತಾ? ಮುರಳಿ ಅವರೇ ಊಟ ಆಯಿತಾ? ನೇತ್ರ ಊಟ ಆಯಿತಾ? ಹಾಯ್ ಅಮ್ಮ, ಹಾಯ್ ಮಗ್ನೆ, ಹಾಯ್. ಹೇಗಿದ್ದೀರಮ್ಮ? ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ಎಲ್ಲರೂ ಹೇಗಿದ್ದೀರಾ? ಮಾ ನಮ್ಮ ಹಳೆ ಗ್ಯಾಂಗ್ ಎಲ್ಲಿ? ಹಳೆ ಗ್ಯಾಂಗ ನಿಖಿತಾ ಸಿಸ್ ಇದ್ದಾರೆ, ಮತ್ತು ನಮನ ಸಿಸ್ ಇದ್ದಾರೆ. ನನ್ನ ಮಗ ಬಂದ, ಇನ್ನ ಬರೋಬೇಕು. ಎಲ್ಲರೂ ಬರ್ತಾರೆ ಬರ್ತಾರೆ, ವೆಯ್ಟ್. ಹಾಯ್ ಮನು ಬ್ರೋ ಅಂತಿದ್ದಾರೆ ಅಭಿ. ಡೈಲಿ ಲೈವ್ ಮಾಡೋದು ಬೇಡವಾ, ನಾವು ಮನು ಆಗಿರೋದು ಅಂತಿದ್ದಾರೆ. ಅಕ್ಕ ಹಾಯ್ ಅಂತಿದ್ದಾರೆ ಶಶಿ. ಹಾಯ್ ಹಾಯ್ ಮಣಿ ಬ್ರೋ ಅಂತಿದ್ದಾರೆ ಮುರಳೀಧರ್ ಅವರು. Thank you so much Muralidhar ಅವರೇ. ಆಮೇಲೆ ಹಲೋ ಎಲ್ರಿಗೂ ಕೊಟ್ಟರೆ ಏನಾದರೂ ಪ್ರಾಬ್ಲಮ್ ಆಗುತ್ತಾ ಗೂಗಲ್ ಅವ್ರದ್ದು? ಹಲೋ ಎಲ್ರಿಗೂ ಕೊಟ್ಟರೆ ಅರ್ಥ ಆಗಲಿಲ್ಲ ನಮನ sis. Shashi, thank you so much Shashi sis, thank you live ಬಂದಿದ್ದಕ್ಕೆ. ಕಿಚ್ಚ ಬ್ರೋ ಹಾಯ್ ಅಂತಿದ್ದಾರೆ. ಆಯಿತು ಹೇಮಾ, ಹುಷಾರಾಗಿದ್ಯಾ? ಪರವಾಗಿಲ್ಲ ನೇತ್ರ, ಬೈತಾರೆ. ಅರ್ಧ ಗಂಟೆ ಅಂತ ಪರ್ಮಿಷನ್ ತೊಗೊಂಡಿದ್ದೀನಿ ಕಣೋ ಲೈವ್ ಮಾಡೋಕ್ಕೆ. ಹ್ಞೂ ಅಂತ ವಾಕ್ ಹೋದ್ರು. ಅಭಿ ಹಾಯ್ ಅಂತಿದ್ದಾರೆ. Hi hi Anand brother, thank you. Shashi sis hi ಅಂತಿದ್ದಾರೆ. ಬ್ರೋ ಆರಾಮ, ಊಟ ಆಯ್ತಾ ಅಂತಿದ್ದಾರೆ. ಹಾಯ್ ಸಿಸ್, ಊಟ ಆಯ್ತಾ? ಹಾಯ್ ವಿಸ್ಮಯ ಸಿಸ್, welcome ಲೈವಿಗೆ. Thank you, thank you so much. Mani bro hi ಅಂತಿದ್ದಾರೆ. ನಿಖಿತಾ ಹೇಗಿದ್ದೀರಾ? ನಿಖಿತಾ ಹೇಗನ್ನುತ್ತೆ ಪಾಪು? ಪಾಪು ನಾನು ಕೇಳುತ್ತಾ? ಊಟ ಆಯ್ತು ಮಹಿ ಬ್ರೋ ಅಂತಿದ್ದಾರೆ ವಿಸ್ಮಯ ಸಿಸ್. ಮುರಳೀಧರ್ ಅವರೇ, ಇಂಟರ್ನೆಟ್ ಪ್ರಾಬ್ಲಮ್ ಇದೆ, ಮಾರ್ನಿಂಗ್ ಇಂದನೂ ಹೀಗೆ ಆಗ್ತಿದೆ ಸಿಕ್ಕಾಪಟ್ಟೆ. ಮೋಸ್ಟ್ಲಿ ಅದು ಏನೋ ವೈಫೈ ಏನೋ ಇದನ್ ಮಾಡ್ತಿದಾರಂತೆ, 5Gಗೋ ಏನೋ ಇದು ಮಾಡ್ತಿದಾರಂತೆ. ಹಂಗಾಗಿ ಬೆಳಗ್ಗೆಯಿಂದನೂ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಇದೆ. ಕೇಳಿಸ್ತಾ ಇದೆಯಾ? ಎಲ್ಲರೂ ಇದ್ದೀರಾ? ಇದ್ರೆ ಒಂದು ಮೆಸೇಜ್ ಹಾಕಿ. ಮೆಸೇಜ್ ಪಾಸ್ ಆಗ್ತಾ ಇಲ್ಲ ನನಗೆ, ಬರ್ತಾ ಇಲ್ಲ ನನಗೆ.